ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ mahesh kumar ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ನಾವು ರೀಸೆಂಟಾಗಿ ಒಂದು ಬಳ್ಳಾರಿಯಲ್ಲಿ ವಿಸಿಟ್ಗೆ ಹೋಗಿದ್ವಿ. ಆ ಮನೆಯಲ್ಲಿ ಯಾವ ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು ಮತ್ತು ಅಲ್ಲಿ ಏನು ತಪ್ಪನ್ನು ಮಾಡ್ಕೊಂಡಿದ್ರು ಅನ್ನೋದನ್ನು ನಿಮಗೆ ಈಗ ಬೋರ್ಡ್ನಲ್ಲಿ ತೋರಿಸ್ತೀನಿ. ನಿಮಗೆ ನಾವು ಇದನ್ನೆಲ್ಲ ತೋರಿಸೋ ಉದ್ದೇಶ ಏನಂತಂದರೆ, ನೀವು ನಿಮ್ಮ ಮನೇಲಿ ಆ ಥರ ಬ್ಲಾಕ್ಗಳಿದ್ದರೆ, ಆ ಥರ ಸಮಸ್ಯೆಗಳಿದ್ದರೆ ಅಟ್ಲೀಸ್ಟ್ ನೀವು ಇನಿಷಿಯೇಟ್ ಮಾಡ್ಕೊಳ್ಳಿ, ಅಥವಾ ವಾಸ್ತು ತಜ್ಞರಿಗೆ ತೋರಿಸ್ಕೊಳ್ಳಿ, ಅದರಿಂದ ಒಂದು ಸಮಸ್ಯೆಯಿಂದ ಹೊರಗೆ ಬನ್ನಿ ಅನ್ನುವ ಒಂದು ಉದ್ದೇಶ. ಬನ್ನಿ, ಈಗ ನಿಮಗೆ ಬೋರ್ಡಲ್ಲಿ ತೋರಿಸ್ಕೊಡ್ತೀನಿ. ಉತ್ತರದಲ್ಲಿ ರಸ್ತೆ, ಓಕೆನಾ? ಇಲ್ಲಿ ರಸ್ತೆ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ಮನೆ ಇದೆ, ಈ ಥರ ಮನೆ ಇದೆ. ಇಲ್ಲಿಂದ ಒಂದು ರಸ್ತೆ ಬಂದಿದೆ. ಈ ರಸ್ತೆ ಇವರಿಗೆ ಬೀದಿ ಶೂಲ ಆಗುತ್ತೆ ಅಂಥೇಳಿ ಆ ಪುಣ್ಯಾತ್ಮ ಏನು ಮಾಡಿಸಿದ್ದಾನೆ, ಈ ಮನೆಯ ಮುಂದ್ಗಡೆ ಈ ರೀತಿಯಾಗಿ ಒಂದು ಕಟ್ಟೆಯನ್ನು ಕಟ್ಟಿ ಅದರಲ್ಲಿ ಮಣ್ಣನ್ನು ತುಂಬಿಸಿ ಇದರಲ್ಲಿ ಗಿಡ ಬೆಳೆಸಿ ಅಂತ ಹೇಳಿದ್ದಾನೆ. ಅದಷ್ಟೇ ಅಲ್ಲದೆ ಈ ಜಾಗದಲ್ಲಿ ಒಂದು ಲಕ್ಷ್ಮೀದೇವಿ, ಗಜಲಕ್ಷ್ಮೀ ದೇವಿಯ ಫೋಟೋವನ್ನು ಹಾಕಿದ್ದಾನೆ. ಇಲ್ಲಿ ಚರಂಡಿ ಇದೆ ಸ್ವಾಮಿ. ಚರಂಡಿ ಪಕ್ಕದಲ್ಲಿ ಗಜಲಕ್ಷ್ಮಿ ಫೋಟೋವನ್ನು ಹಾಕಿದರೆ ನಿಮಗೆ ಬೀದಿ ಶೂಲ ಹೋಗುತ್ತೆ ಅಂತಂದರೆ ದಾರಿದ್ರ್ಯ ಬರದೇ ಇರುತ್ತಾ? ಆಲೋಚನೆ ಮಾಡಿ. ನೀವೇನಾದರೂ ಮಾಡ್ಕೋಬೇಕಾದ್ರೆ ಯಾರಾದ್ರು ಏನಾದ್ರು ಹೇಳ್ತಾ ಇದ್ದಾಗ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನು ನಿಮ್ಮ ಒಂದು ಆಲೋಚನೆ ಮಾಡಿ. ನಿಮ್ಮ ಮನೆ ದೇವರ ಮನೇಲಿ ಇರ್ತಕ್ಕಂಥ ದೇವರ ಫೋಟೋವನ್ನು ರಸ್ತೆಗೆ ಬೀದಿಯಲ್ಲಿ ಚರಂಡಿ ಪಕ್ಕದಲ್ಲಿ ಹಾಕಬೇಕಾದ್ರೆ ನಿಮ್ಗೆ ಹೇಗೆ ರೀ ಮನಸ್ಸು ಬರುತ್ತೆ? ಆಲೋಚನೆ ಮಾಡಿ. ಇಲ್ಲಿ ನೋಡಿ, ಈ ರಸ್ತೆಯಿಂದ ಬೀದಿ ಶೂಲ ಬರುತ್ತೆ ಅಂತ ಆತ ಹೇಳಿರ್ತಕ್ಕಂಥದ್ದನ್ನು ನೀವು ಹೆಂಗೆ ಕೇಳ್ತೀರಾ? ಇಲ್ಲಿ ನಿಂತ್ಕೊಂಡು ನೋಡಿದ್ರೆ, ನಾನು ನೋಡಿದೆ, ಎಲ್ಲಿ ಬರುತ್ತೆ ಬೀದಿ ಶೂಲ? ಬರೋದಿಲ್ಲ. ನಮ್ಮ ಮನೆ ಇದು, ನಮ್ಮ ಕಾಂಪೌಂಡ್ ಇದು, ನಮ್ಮ ಮನೆಯ ಕಾನ್ಸಂಟ್ರೇಷನ್ ಮಾಡೋಣ. ಇಲ್ಲಿ ಯಾವುದೇ ರೀತಿಯ ಬೀದಿ ಶೂಲ ಇಲ್ಲ. ಮತ್ತು ಈ ಮನೆಯಲ್ಲಿ, ಈ ಮನೆಗೆ ಇಲ್ಲಿ ಆಗ್ನೇಯ ಬ್ಲಾಕ್ ಆಗಿದೆ, ಈ ಕಡೆ ವಾಯವ್ಯ ಬ್ಲಾಕ್ ಆಗಿದೆ. ಇಲ್ಲಿ ವಾಯವ್ಯ ಏನು ಬ್ಲಾಕ್ ಆಯಿತು ಮತ್ತು ಇಲ್ಲಿ ಆಗ್ನೇಯ ಏನು ಬ್ಲಾಕ್ ಆಯಿತು, ಇದರಿಂದ ಏನು ಎಫೆಕ್ಟ್ ಆಗ್ತಾ ಇದೆ? ವಾಯವ್ಯ ಬ್ಲಾಕ್ ಆಗಿರೋದು ಕಾರಣಕ್ಕೆ ಅವ್ರ ಮನೆಗೆ ಯಾವುದೇ ಸೊಸೆ ಬರ್ತಾ ಇಲ್ಲ. ಅಂದರೆ ಇಬ್ರಿಗೂ ಗಂಡು ಮಕ್ಕಳಿಗೆ ಹತ್ತತ್ರ 40 ವಯಸ್ಸು, 38-40 ವಯಸ್ಸಾಗಿದೆ. ಆದರೂ ಕೂಡ ಅವರಿಗೆ ಮದುವೆ ಆಗ್ತಾ ಇಲ್ಲ, ಮದುವೆ ತುಂಬ ತಡ ಆಗ್ತಾ ಇದೆ. ನಿಮ್ಮ ಮನೆಯಲ್ಲಿ ವಾಯವ್ಯ ಬ್ಲಾಕ್ ಆಗಿದ್ದರೆ ನೋಡಿ, ವಾಯವ್ಯವನ್ನು ಸೊಸೆಯ ಸ್ಥಾನ ಅಂತ ಕರಿತೀವಿ. ಸೊಸೆ ಯಾವಾಗ ಬರಬೇಕು? ಇಲ್ಲಿ ಬ್ಲಾಕ್ ಓಪನ್ ಆದಾಗ ಬರ್ತಾಳೆ.
ಹಾಗಾಗಿ ನೀವು ಬ್ಲಾಕ್ ಮಾಡ್ಕೋಬೇಕಾದ್ರೆ, ಒಂದು ಕಾಂಪೌಂಡ್ಗೆ ಮನೆಯ ಗೋಡೆನ ಅಟ್ಯಾಚ್ ಮಾಡಿ ಕಟ್ಕೋಬೇಕಾದ್ರೆ ತುಂಬ ಸಲ ಯೋಚನೆ ಮಾಡಬೇಕಾಗತ್ತೆ. ಅದೇ ರೀತಿ ಆಗ್ನೇಯ ನೋಡಿ, ಆಗ್ನೇಯ ಕೂಡ ನಾನು ನಿಮಗೆ ಬ್ಲಾಕ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಏನಾಯಿತು, ಅವರ ಎರಡನೇ ಸಂತಾನ ಅನಾರೋಗ್ಯದಿಂದ ಬಳಲ್ತಾ ಇರುವಂಥದ್ದು. ಆತನಿಗೆ ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಬಂದು ಆಪರೇಷನ್ ಎಲ್ಲ ಆಗಿದೆ. ಈ ರೀತಿಯಾಗಿ ಅನಾರೋಗ್ಯಕ್ಕೀಡಾಗುವಂತಹ ಒಂದು ಸಾಧ್ಯತೆಗಳೇನಿದೆ ಅದು ನಾವು ನಮ್ಮ ಮನೆಯಿಂದ ತಂದ್ಕೊತೀವಿ. ಯಾಕೆ ಮನೆಯಿಂದ ಆ ರೀತಿ ಆಗುತ್ತೆ? ನಮ್ಮ ಕರ್ಮಗಳೇನಿದೆ ಅದು ಮನೆಯ ರೂಪದಲ್ಲಿ ನಮ್ಮನ್ನು ಕಾಡುವಂಥದ್ದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಒಬ್ಬರು ಒಳ್ಳೇದು ಹೇಳ್ತಾ ಇದ್ದಾಗ ಅವರನ್ನು ನೀವು ಇವನು ಯಾರಪ್ಪ, ಇವನೇನೋ ಹೇಳ್ತಿದ್ದಾನೆ ಅಂತಲೇ ಭಾವನೆಯಿಂದ ನೋಡ್ತೀರಾ. ಆದರೆ ಸತ್ಯವಾಗಿ ನೀವು ನೋಡಬೇಕಾಗಿ ಬಂದಾಗ ಅವನು ಏನು ಹೇಳ್ತಾ ಇದ್ದಾನೆ ಅದನ್ನು ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ನಿಮ್ಮ ಕರ್ಮ ಕಳೆಯೋಕ್ಕೆ ಬಂದಿದೆ, ಅದಕ್ಕೆ ನಿಮ್ಗೆ ಆ ವಿಚಾರ ಗೊತ್ತಾಗ್ತಾ ಇದೆ. ನಿಮ್ಗೆ ಯಾರಾದರೂ ವಾಸ್ತು ವಿಚಾರ ಆಗಲಿ, ನಿಮ್ಮ ಮನೆಯ ಬಗ್ಗೆ ಅಥವಾ ನಿಮ್ಮ ಸುತ್ತಮುತ್ತಲು ಇದು ತಪ್ಪಿದೆ, ಇದು ಹಿಂಗೆ ಮಾಡ್ಕೊಳ್ಳಿ, ಇದು ಒಳ್ಳೆಯದು ಅಂತ ಹೇಳ್ತಾ ಇದ್ದಾಗ ಆವಾಗ ಅಲರ್ಟ್ ಆಗಿ ಒಂದು ಒಳ್ಳೆಯ ವಾಸ್ತು ತಜ್ಞರನ್ನು ಭೇಟಿಯಾಗಿ. ಯಾಕಂತಂದರೆ ಅವರು ನಿಮಗೆ ಒಳ್ಳೇದು ಬಯಸ್ತಾ ಇದ್ದಾರೆ, ಆದರೆ ಅವ್ರು ಹೇಳ್ತಾ ಇರೋದು ಸರಿನಾ ತಪ್ಪಾ ನೀವು ಒಬ್ಬ ವಾಸ್ತು ತಜ್ಞರ ಹತ್ರ ಅವರಿಂದ ತಿಳ್ಕೊಳ್ಳಿ. ಆವಾಗ ನಿಮಗೆ ಒಂದು ಸರಿಯಾದ ಸಮರ್ಪಕ ಮಾಹಿತಿಗಳು ಸಿಗುತ್ತೆ. ಇದು ನನ್ನ ಒಂದು ವಿಚಾರ. ಇಲ್ಲಿ ನೋಡಿ, ಈ ಥರ ನೀವು ಕಾಂಪೌಂಡಿಗೆ ಕನೆಕ್ಟ್ ಮಾಡಿಬಿಟ್ರೆ ಇದಕ್ಕೆ ಪರಿಹಾರನೇ ಇರೋದಿಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ಮನೆ ಅನ್ನುವಂಥದ್ದು ಒಂದು ದೇವಸ್ಥಾನ ಅಂತ. ಮನೆ ದೇವಸ್ಥಾನ ಆದಾಗ ಯಾವಾಗ ದೇವಸ್ಥಾನ ಆಗುತ್ತೆ? ನೀವು ದೇವಸ್ಥಾನಕ್ಕೆ ಹೋದಾಗ ಗರ್ಭಗುಡಿಯನ್ನು ಸುತ್ತಾಕ್ತೀರಲ್ವಾ, ಪ್ರದಕ್ಷಿಣೆ ಹಾಕ್ತೀರ. ಅದು ಹೇಗೆ ಅಂದರೆ, ನಾವು ಒಂದು ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಬೇಕಾದ್ರೆ ಕ್ಲಾಕ್ ವೈಸ್ ಹಾಕ್ತೀವ. ಇವತ್ತಿನ ಸ್ಟೈಲ್ ಹೇಳ್ಬೇಕಂದ್ರೆ ಕ್ಲಾಕ್ ವೈಸ್, ಪ್ರದಕ್ಷಿಣೆ ಅಪ್ರದಕ್ಷಿಣೆ ಎರಡಿರುತ್ತೆ. ನಾವು ಪ್ರದಕ್ಷಿಣೆಯನ್ನು ಹಾಕ್ತೀವಿ. ಅದೇ ರೀತಿಯಾಗಿ ನಮ್ಮ ಮನೆಯನ್ನು ನಾವು ಪ್ರದಕ್ಷಿಣೆ ಹಾಕಬೇಕು. ಆ ರೀತಿಯಾಗಿ ಜಾಗವನ್ನು ಬಿಟ್ಕೊಂಡೇ ಮನೆ ಕಟ್ಟಬೇಕು. ಇದು ಒಂದು ಕಂಡೀಷನ್. ಇವಾಗ ಏನು ಮಾಡಬೇಕು, ನಾವು ಹೊಸದಾಗಿ ಮನೆ ಕಟ್ಟುವಾಗ ನಾನು ಹೇಳ್ತೀನಿ, ಈಗ ಈ ಥರ ಜಾಯಿನ್ ಮಾಡಿ ಕಟ್ಬಿಟ್ರೆ ಪರಿಹಾರನೇ ಇಲ್ಲ. ಕಾಂಪೌಂಡಿಗೆ ಜಾಯಿನ್ ಮಾಡಿದ್ರೆ ಯಾವುದೇ ಪರಿಹಾರ ಇಲ್ಲ. ಇಲ್ಲಿ ಈ ರೀತಿಯಾಗಿ ಹೊಸದಾಗಿ ಕಟ್ಟಬೇಕಾದ್ರೆ ಮಿನಿಮಮ್ ಈ ಜಾಗದಲ್ಲಿ ಒಂದು ಮನೆ ಯಜಮಾನ ಓಡಾಡಬೇಕು. ಮನೆ ಯಜಮಾನ ಓಡಾಡಬೇಕು ಅಂತಂದರೆ ಎಷ್ಟು ಜಾಗ ಬೇಕು? ಒಂದು ಮನುಷ್ಯ ಒಂದು ಮನೆಯನ್ನು ಪ್ರದಕ್ಷಿಣೆ ಹಾಕಬೇಕಂದ್ರೆ ಎಷ್ಟು ಜಾಗ ಬೇಕು? ನೋಡಿ, ನಮ್ಮ ಶೋಲ್ಡ್ರ್ ನೋಡಿ, ನಿಮ್ಮ ಮನೆ ಯಜಮಾನ ಹೀಗೆ ಆರಾಮಾಗಿ ನಡ್ಕೊಂಡು ಹೋಗಬೇಕು. ಆವಾಗ ಎಷ್ಟು ಅಳತೆ ಬೇಕು? ನಿಮ್ಮ ಮನೆ ಯಜಮಾನನ ಓಡಾಡೋದಕ್ಕೆ ಎಷ್ಟು ಅಳತೆ ಬೇಕು, ಎಷ್ಟು ಜಾಗ ಬೇಕೋ ಅಷ್ಟು ಜಾಗ ಇರಲೇಬೇಕು. ನಾವು ಸಂದಿನಲ್ಲಿ ಹಿಂಗೆ ಹೋಗೋದಲ್ಲ, ನಾವು ಕರೆಕ್ಟಾಗಿ ಸ್ಟ್ರೈಟಾಗಿ ಹೋಗಬೇಕು. ನಿರ್ಭೀತಿಯಿಂದ ನಮ್ಮ ಮನೆಯನ್ನು ನಾವು ನಿರ್ಭೀತಿಯಿಂದ ದೇವಸ್ಥಾನದ ರೀತಿಯಲ್ಲಿ ಸುತ್ತಾಕಬೇಕು ಅಷ್ಟೇ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಸುತ್ತಾಕ್ತೀವಲ್ವಾ? ಅದೇನು ಹಿಂಗೆ ನಮಸ್ಕಾರ ಮಾಡಿ ಹಿಂಗೆ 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 ಹೋಗ್ತೀವಾ? ಇಲ್ಲ ತಾನೇ. ಆ ರೀತಿಯಾಗಿ ನಮಸ್ಕಾರ ಮಾಡಿಕೊಂಡು ನಾವು ಆ ಮನೆಯನ್ನು ಈ ರೀತಿಯಾಗಿ ಸುತ್ತ ಹಾಕೋಕ್ಕೆ ಆಗಬೇಕು.
ಆ ರೀತಿಯಾಗಿ ಸ್ಥಳಾವಕಾಶ ಬಿಟ್ಟೇ ಮನೆಯ ಪ್ಲ್ಯಾನ್ ಮಾಡಿಸ್ಕೊಳ್ಳಿ. ನಿಮಗೇನಾದರೂ ಮನೆಯ ಪ್ಲ್ಯಾನಿಂಗ್ ಬೇಕು ಅಂತಂದರೆ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ವಾಸ್ತು ರೀತಿಯಲ್ಲಿ ಏನೆಲ್ಲ ವಿಚಾರಗಳಿದೆ ಅವೆಲ್ಲ ವಿಚಾರಗಳನ್ನು ನಿಮಗೆ ಸಮರ್ಪಕವಾಗಿ ಆ ಪ್ಲ್ಯಾನಲ್ಲಿ ತುಂಬಿಸಿ ಒಂದು ಉತ್ತಮವಾದಂಥ ಒಂದು A+ನಲ್ಲಿ ಇರ್ತಕ್ಕಂಥ ಒಂದು ವಾಸ್ತು ಪ್ಲ್ಯಾನನ್ನು ನಾನು ನಿಮಗೆ ಮಾಡಿಕೊಡುವಂಥ ಒಂದು ಜವಾಬ್ದಾರಿ ನಮ್ಮದು. ಅದು ನಿಮ್ಮ ಮನೆ ಅಲ್ಲ, ನಮ್ಮ ಮನೆ ಅಂತ ಮಾಡ್ತೀವಿ. ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಬಂಧು ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಅದೇ ರೀತಿಯಾಗಿ ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಪೂರ್ಣವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದ.